ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ನಲವತ್ತೊಂದನೆಯ ಮಂತ್ರವನ್ನು ಗಮನಿಸೋಣ. ಗೃಹಾಮ ಎಂಬ ಈ ಮಂತ್ರದ ಋಷಿ ಆಸುರಿ, ವಾಸ್ತು ಅಗ್ನಿ ದೇವತೆ, ಅರ್ಷಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ನಂತರ ಗೃಹಸ್ಥಾಶ್ರಮದ ಅನುಷ್ಠಾನವನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
ಗೃಹಾಮಾವಿಭೀತಮಾವೇ ಪದ್ಮಮೂರ್ಜಂ ಬಿಭ್ರತ ಏಮಸಿ ಊರ್ಜಂ ಬಿಭ್ರದ್ವಃ ಸುಮನಾಃ ಸುಮೇಧಾ ಗೃಹಾನೈಮಿ ಮನಸಾ ಮೋದಮಾನಃ.
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಗೃಹಾಹ ಬ್ರಹ್ಮಚರ್ಯವಾದ ಮೇಲೆ ಗೃಹಾಶ್ರಮವನ್ನು ಅಥವಾ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಿರುವ ಗೃಹಸ್ಥಾಶ್ರಮಿಗಳೇ, ಮಾ ಬಿಭೀತ ಹೆದರಬೇಡಿ, ಮಾ ವೇಷಧ್ವಂ ನಡುಗಬೇಡಿ, ಊರ್ಧ್ವಂ ಪರಾಕ್ರಮವನ್ನು ಬಿಭ್ರತಃ ಧರಿಸಿದವರಾಗಿ, ಏಮಸಿ ಸತ್ಯೋಪದೇಶಕರಾದ ನಾವು ಸರ್ವ ಪ್ರಕಾರದಿಂದಲೂ ನಿಮ್ಮೊಡನೆ ಬಂದು ಸೇರುತ್ತೇವೆ. ಊರ್ಜಂ ನಾನಾ ವಿಧವಾದ ಬಲವನ್ನು ಬಿಭ್ರತ್ ಧರಿಸಿದವನಾಗಿ, ವಹ ನಿಮ್ಮನ್ನು, ಸುಮನಾಹ ಉತ್ತಮವಾದ ವಿಜ್ಞಾನವುಳ್ಳವನಾಗಿ, ಸುಮೇಧಾಹ ವಿಷಯಗಳನ್ನು ಚೆನ್ನಾಗಿ ಧರಿಸಿ ಸಮನ್ವಯ ಮಾಡುವಂತಹ ಉತ್ತಮ ಬುದ್ಧಿಯುಳ್ಳವನಾಗಿ, ಗೃಹಾನ್ ಗೃಹಸ್ಥಾಶ್ರಮದಲ್ಲಿ ಇರುವವರಾದ ನಿಮ್ಮನ್ನು ಏಮಿ ಸತ್ಯೋಪದೇಶಕನಾದ ನಾನು ಬಂದು ಸೇರುವೆನು. ಮನಸ ಉತ್ತಮವಾದ ವಿಜ್ಞಾನದಿಂದ, ಮೋದಮಾನಃ ಹರ್ಷ ಮತ್ತು ಉತ್ಸಾಹಗಳಿಂದ ನಲಿಯುವವನಾಗಿ ನಾನು ನಿಮ್ಮನ್ನು ಬಂದು ಸೇರುವೆನು. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಮನುಷ್ಯರು ಪೂರ್ಣ ಬ್ರಹ್ಮಚರ್ಯಾಶ್ರಮವನ್ನು ಚೆನ್ನಾಗಿ ಆಚರಿಸಿ ಯೌವನಾವಸ್ಥೆಯಲ್ಲಿ ಸ್ವಯಂವರ ವಿಧಾನದಿಂದ ತಮಗೆ ಅನುರೂಪವಾದ ಸ್ವಭಾವ, ವಿದ್ಯೆ, ರೂಪ, ಬಲಗಳನ್ನುಳ್ಳ ಸ್ತ್ರೀಯನ್ನು ವಿವಾಹ ಮಾಡಿಕೊಂಡು ಶರೀರ ಮತ್ತು ಆತ್ಮ ಬಲವನ್ನು ಸಂಪಾದಿಸಿ ಸಂತಾನೋತ್ಪತ್ತಿಯನ್ನು ಮಾಡಿ ಸಮಸ್ತ ಸಾಧನಗಳೊಂದಿಗೆ ಸದ್ವ್ಯವಹಾರಗಳಲ್ಲಿ ನೆಲೆಸಬೇಕು. ಗೃಹಸ್ಥಾಶ್ರಮದ ಅನುಷ್ಠಾನವನ್ನು ಮಾಡಲು ಯಾರೂ ಎಂದಿಗೂ ಹೆದರಬಾರದು, ನಡುಗಬಾರದು. ಏಕೆಂದರೆ ಸಮಸ್ತವಾದ ಸದ್ವ್ಯವಹಾರಗಳಿಗೂ ಆಶ್ರಮಗಳಿಗೂ ಗೃಹಸ್ಥಾಶ್ರಮವು ಮೂಲವಾಗಿದೆ. ಆದುದರಿಂದ ಈ ಆಶ್ರಮವನ್ನು ಚೆನ್ನಾಗಿ ಅನುಷ್ಠಾನ ಮಾಡಬೇಕು. ಗೃಹಸ್ಥಾಶ್ರಮವಿಲ್ಲದೆ ಮನುಷ್ಯರ ಏಳಿಗೆ ಮತ್ತು ರಾಜ್ಯ ಸಿದ್ಧಿ ಉಂಟಾಗುವುದಿಲ್ಲ. ಒಂದು ಬಾರಿ ಗಮನಿಸಿ ನೋಡಿ, ಬ್ರಹ್ಮಚರ್ಯಾಶ್ರಮದಲ್ಲಿ ಇರುವಂತಹವನು ಗುರುಗಳ ಬಳಿಯಲ್ಲಿ ತಾನು ಅಧ್ಯಯನ ಅಧ್ಯಾಪನಗಳಲ್ಲಿ ತೊಡಗಿರುತ್ತಾನೆ. ಆತನಿಗೆ ಯಾವುದೇ ಜೀವನಾಧಾರಕ್ಕಾಗಿ ಅಥವಾ ಉದರಂಭರಣಕ್ಕಾಗಿ ಯಾವ ಉದ್ಯೋಗವೂ ಇರುವುದಿಲ್ಲ. ಆತ ಕೇವಲ ಭಿಕ್ಷೆಯನ್ನು ಬೇಡಿ ತಂದು ತನ್ನ ಗುರುಗಳಿಗೂ ಕೊಟ್ಟು ಅದರಿಂದಲೇ ತಾನು ಊಟ ಮಾಡಬೇಕು. ಇಲ್ಲವೇ ಯಾರೋ ಗೃಹಸ್ಥಾಶ್ರಮಿಗಳು ಕೊಟ್ಟ ದಾನದಿಂದಲೇ ಆ ಗುರುಕುಲವು ನಡೆಯಬೇಕು. ಇಷ್ಟು ಬಿಟ್ಟರೆ ಬ್ರಹ್ಮಚರ್ಯಾಶ್ರಮದಲ್ಲಿ ಇರುವವನು ಸಮಾಜಕ್ಕೆ ಯಾವುದೇ ರೀತಿಯಾದಂತಹ ಕೊಡುಗೆಯನ್ನು ಕೊಡುವುದು ಸಾಧ್ಯವಿಲ್ಲ. ಇನ್ನು ವಾನಪ್ರಸ್ಥಾಶ್ರಮದಲ್ಲಿ ಇರುವವರು ಹೇಳಿ ಕೇಳಿ ಕಾಡಿನಲ್ಲಿ ಇರುವವರು, ಯತ್ಯಾಶ್ರಮದಲ್ಲಿ ಇರುವವರು ಸರ್ವಸಂಗ ಪರಿತ್ಯಾಗಿಗಳು. ಹೀಗಿರುವಾಗ ಸಮಾಜವನ್ನು ಸಮಾಜಕ್ಕೂ ರಾಜ ರಾಜ್ಯಕ್ಕೂ ತಮ್ಮದೇ ಆದ ಕೊಡುಗೆಯನ್ನು ಕೊಡುವವರೇ ಗೃಹಸ್ಥಾಶ್ರಮಿಗಳು. ಇತರ ಆಶ್ರಮಿಗಳೆಲ್ಲರೂ ಗೃಹಸ್ಥಾಶ್ರಮಿಗಳ ಮೇಲೆಯೇ ಅವಲಂಬಿಸಿರುತ್ತಾರೆ. ಆ ಕಾರಣದಿಂದಾಗಿ ಗೃಹಸ್ಥಾಶ್ರಮವಿಲ್ಲದೆ ಮನುಷ್ಯರ ಏಳಿಗೆ ಮತ್ತು ರಾಜ್ಯಸಿದ್ಧಿ ಉಂಟಾಗುವುದಿಲ್ಲವೆಂದು ಹೇಳುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.